ಮಗು, ಈ ಸಪ್ತಾಹದಲ್ಲಿ ನಿನ್ನ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತದೆ ಕಂದ. ನಿನಗೆ ಸಹಾಯ ಸಿಗುತ್ತದೆ. ನಿನ್ನ ಮುಂದಿನ ದಿನಗಳು ನನ್ನ ಆಶೀರ್ವಾದದಿಂದ, ಕೃಪೆಯಿಂದ ತುಂಬಿವೆ. ಮುಂದೆ ಸಾಗು, ಹೆದರಬೇಡ. ಪ್ರೇಮ, ಶಾಂತಿ, ಸಂಪತ್ತು, ನೆಮ್ಮದಿ, ಆರೋಗ್ಯ ಎಲ್ಲವೂ ನಿನ್ನ ಪಾಲಾಗುತ್ತದೆ. ಏಕೆಂದರೆ ನನ್ನ ಕೃಪೆ ನಿನ್ನ ಮೇಲಿದೆ. ಮಗು, ನಿನ್ನ ಕಥೆಯನ್ನ ಸುಂದರವಾಗಿ ಬದಲಿಸುತ್ತಿರುವೆ ಕಂದ. ನಿನ್ನ ಜೀವನದ ಪ್ರತಿ ನಕಾರಾತ್ಮಕ ಸ್ಥಿತಿಯನ್ನ ಬದಲಿಸುತ್ತೇನೆ. ನಿನ್ನ ಕುಟುಂಬದ ಮೇಲೆ ರಕ್ಷಣೆಯಾಗಿ ನನ್ನ ಪ್ರೇಮ, ನನ್ನ ದಯೆ, ನನ್ನ ಕರುಣೆ ಸದಾ ಇರುತ್ತದೆ ಕಂದ. ನಿನ್ನ ಜೀವನದಲ್ಲಿ ಒಂದು ಚಮತ್ಕಾರವಾಗುತ್ತದೆ. ಯಾವುದನ್ನು ಪಡೆದುಕೊಳ್ಳಲು ನೀನು ನನ್ನ ಸೇವೆಯನ್ನು ಮಾಡಿರುವೆಯೋ ಆ ನಿನ್ನ ಸಂಕಲ್ಪವನ್ನು ನಾನು ಸ್ವೀಕರಿಸಿದ್ದೇನೆ. ನಿನ್ನ ಇಚ್ಛೆಗಳು ಈಡೇರುತ್ತವೆ. ಮಗು, ಈ ಸಮಯದಲ್ಲಿ ನೀನು ನಿನ್ನ ಸಫಲತೆ ಕಡೆಯೇ ಸಾಗುತ್ತಿರುವೆ. ದೃಢವಾದ ನಂಬಿಕೆಯೊಂದಿಗೆ ಮುಂದೆ ಸಾಗು. ಮಗು, ನನ್ನಲ್ಲಿ ವಿಶ್ವಾಸವಿಟ್ಟು ದೃಢವಾದ ಸಮರ್ಪಣಾ ಭಾವದಿಂದ ಶರಣಾಗಿರುವೆ ಎಂದರೆ ನನ್ನಿಂದ ಕೊಡದ ಭಾಗ್ಯ ಯಾವುದೂ ಇಲ್ಲ ಕಂದ. ನೀನು ಬಯಸಿದ್ದೆಲ್ಲವನ್ನ ನಾನು ಕೊಡುತ್ತೇನೆ. ನನ್ನಲ್ಲಿ ನಂಬಿಕೆ ಇಡು. ನಿನ್ನ ಆತ್ಮವಿಶ್ವಾಸದ ಬಲದ ಮೇಲೆ ಮುಂದೆ ಸಾಗು. ಎಲ್ಲವನ್ನ ಎದುರಿಸು. ಪ್ರತಿ ಕ್ಷಣವೂ ನಿನ್ನ ಧೈರ್ಯವಾಗಿ, ನಿನ್ನ ವಿಶ್ವಾಸವಾಗಿ, ನಿನ್ನ ಗೆಲುವಾಗಿ, ನಿನ್ನ ಪರಿವರ್ತನೆಯಾಗಿ ನಾನು ನಿನ್ನ ಜೊತೆಯೇ ಸಾಗುತ್ತಿದ್ದೇನೆ. ನಿನ್ನ ದುಃಖಗಳನ್ನು ನಾನು ಸಂತೋಷವಾಗಿ ಬದಲಿಸುತ್ತೇನೆ. ನಿನ್ನ ಸಂಬಂಧಗಳನ್ನು ಸರಿಪಡಿಸುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ನನ್ನ ಭರವಸೆಯಿಂದ ನಾನೆಂದಿಗೂ ಹಿಂದೆ ಸರಿಯುವುದಿಲ್ಲ. ಚಿಂತೆ ಮಾಡಬೇಡ, ನನ್ನ ಚಿಂತನೆ ಮಾಡು. ಎಲ್ಲದಕ್ಕೂ ದಾರಿ ಸಿಗುತ್ತದೆ. ಮಗು, ನಿನ್ನ ಹೃದಯದ ನೋವನ್ನು ನಾನು ಅರಿತಿರುವೆ ಕಂದ. ನಿನ್ನ ಜವಾಬ್ದಾರಿ ಹಾಗೂ ಎಲ್ಲವನ್ನೂ ನಾನು ತಿಳಿದಿರುವೆ. ನಿನ್ನ ಬಲವಾಗಿ ನಾನು ನಿನ್ನ ಜೊತೆ ಮಾತನಾಡಲು ಈ ಸಮಯವನ್ನು ಆಯ್ಕೆ ಮಾಡಿಕೊಂಡಿರುವೆ. ನೀನು ನಿನ್ನ ಜೀವನದಲ್ಲಿ ಯಾರನ್ನ ಕಾಯುತ್ತಿರುವೆಯೋ, ಯಾವುದನ್ನು ಬರಮಾಡಿಕೊಳ್ಳಲು ಹಂಬಲಿಸುತ್ತಿರುವೆಯೋ ಅದು ನಿನ್ನನ್ನು ಬಂದು ಸೇರುತ್ತದೆ. ನಿನ್ನ ಹೃದಯದ ಮಾತನ್ನು ಕೇಳಲು ಯಾವ ಸಂಬಂಧವನ್ನು ನೀನು ಬಯಸುತ್ತಿರುವೆಯೋ ಆ ಸಂಬಂಧ ನಿನ್ನ ಬಳಿಯೇ ಬರುತ್ತಿದೆ. ನಿನ್ನ ಪ್ರತಿ ಪರಿವರ್ತನೆಗೂ ಸೇವೆಗೂ ಫಲ ಸಿಗುವ ಸಮಯ ಇದೇ ಆಗಿದೆ ಕಂದ. ನಂಬಿಕೆ ಇಡು. ಮಗು, ನನಗೆ ತಿಳಿದಿದೆ ಕಂದ. ನಿನ್ನ ಮೌನದ ಪ್ರಾರ್ಥನೆ ನನಗೆ ತಲುಪಿದೆ. ಎಲ್ಲವನ್ನ ನಾನು ನೋಡುತ್ತಿರುವೆ. ನಿನ್ನ ಕಣ್ಣೀರು ನನಗೆ ಕಾಣಿಸುತ್ತಿದೆ. ಮಗು, ಹೆದರಬೇಡ. ಎಲ್ಲವೂ ನನ್ನ ಯೋಜನೆಯಂತೆ ನಡೆಯುತ್ತಿದೆ. ನೀನು ಎಲ್ಲಿ ಇರಬೇಕು ಎಂದು ನಿನ್ನ ಕರ್ಮ ನಿರ್ಧಾರ ಮಾಡಿತ್ತೋ ಅಲ್ಲೇ ನೀನಿರುವೆ. ನನ್ನ ಜೀವನ ಹೀಗೇಕೆ ಎಂದು ಕೊರಗಬೇಡ. ನಿನ್ನ ಜನನಕ್ಕಿಂತ ಮೊದಲೇ ನಿನ್ನ ಜೀವನದ ಅಧ್ಯಾಯ ನಾನು ಬರೆದಿರುವೆ. ಕರ್ಮದ ರೂಪದಲ್ಲಿ ನಿನ್ನ ಪರಿವರ್ತನೆಯ ಸಮಯವನ್ನ ಸಮಯವೇ ನಿಗದಿ ಮಾಡಿದೆ. ಪರಿವರ್ತನೆಗೋಸ್ಕರ ನಾನೂ ಕಾದಿದ್ದೆ ಕಂದ. ಸರಿಯಾದ ಜಾಗದಲ್ಲಿ ಹಾಗೂ ಸರಿಯಾದ ಪರಿಸ್ಥಿತಿಗಳಲ್ಲಿ ನೀನು ಇಲ್ಲ ಎಂದು ನೊಂದುಕೊಂಡರೂ ನನ್ನ ಕೈಗಳಲ್ಲಿ ನೀನು ಸುರಕ್ಷಿತವಾಗಿರುವೆ. ಈ ನಂಬಿಕೆ ನಿನ್ನಲ್ಲಿ ದೃಢವಾಗಿರಲಿ. ನೀನೆಲ್ಲೂ ಕಳೆದು ಹೋಗಿಲ್ಲ. ನನ್ನ ಪ್ರೇಮದಲ್ಲಿ ಸುರಕ್ಷಿತವಾಗಿರುವೆ ಕಂದ, ನೆನಪಿಡು. ನಿನ್ನ ಹೊಸ ತಿರುವಿನ ಸಮಯವಾಗಿದೆ. ಎದ್ದೇಳು ಮಗು, ನೀನು ನನ್ನ ಸೃಷ್ಟಿಯಾಗಿರುವೆ. ಕೇವಲ ಜೀವಿಸುವುದಕ್ಕಾಗಿ ಹೋರಾಟ ಮಾಡುತ್ತಿರುವೆ. ಆದರೆ ನಾನು ನಿನ್ನ ಬದುಕಲ್ಲಿ ಆನಂದ, ಶಕ್ತಿ ಹಾಗೂ ಕೆಲವು ದಿವ್ಯ ಅಧಿಕಾರಗಳ ಜೊತೆ ಸಾಗಲು ಎಲ್ಲ ಸಿದ್ಧತೆಯನ್ನ ನಡೆಸಿದ್ದೇನೆ ಕಂದ.
ನನಗೆ ತಿಳಿದಿದೆ, ನೀನು ಈಗ ಅನೇಕ ವಿಚಾರಗಳಲ್ಲಿ ಸಂಘರ್ಷ ಮಾಡುತ್ತಿರುವೆ. ನಿನ್ನ ಬದುಕಿನ ಜೊತೆ ನೀನು ಕೇಳುತ್ತಿರುವೆ, ಎಲ್ಲವೂ ಕಠಿಣವಾಗಿದೆ ತಂದೆ, ಯಾವಾಗ ನನ್ನ ಬದುಕಿನಲ್ಲಿ ಶಾಂತಿ, ನೆಮ್ಮದಿ, ಸಮೃದ್ಧಿ, ಸಂತೋಷ ನೆಲೆಯಾಗುತ್ತದೆ ಎಂದು. ನನ್ನಿಂದ ಯಾಕೆ ಇವೆಲ್ಲವೂ ದೂರವಾಗಿದೆ, ನಾನೇನು ಪಾಪ ಮಾಡಿರುವೆ ಎಂದು ನೀನು ದಿನನಿತ್ಯ ಕೊರಗುತ್ತಿರುವೆ. ಕಂದ, ನೀನು ಪಾಪ ಮಾಡಿಲ್ಲ, ಪುಣ್ಯ ಮಾಡಿರುವೆ. ಎಲ್ಲವೂ ನಿನ್ನ ಪರಿವರ್ತನೆಗೆ ಒಂದು ಪರೀಕ್ಷೆಯಾಗಿತ್ತು ಅಷ್ಟೇ. ಆ ಪರೀಕ್ಷೆಗಳಲ್ಲಿ ನೀನು ಉತ್ತೀರ್ಣನಾಗಿರುವೆ. ನಿನ್ನ ಮನಸ್ಥಿತಿ ಈಗ ಸ್ಥಿರತೆಯಲ್ಲಿದೆ. ಕರ್ಮಗಳ ಉದ್ದೇಶ ಬದಲಾಗಿದೆ. ಈ ಸಮಯದಲ್ಲಿ ಸಫಲತೆಯ ಹತ್ತಿರವೇ ಇರುವೆ ಕಂದ. ನೀನು ಸೇರಬೇಕೆಂದಿರುವ ದಡದ ಹತ್ತಿರವೇ ನೀನು ನಿಂತಿರುವಾಗ ನಿನ್ನ ಶತ್ರುಗಳಾಗಿರಬಹುದು, ಹಾಗೆ ನಿನ್ನ ನಕಾರಾತ್ಮಕ ಚಿಂತನೆಗಳು ನಿನ್ನನ್ನು ಹಿಂದಕ್ಕೆ ಎಳೆಯಲು ಬಹಳವಾಗಿ ಪ್ರಯತ್ನಿಸುತ್ತವೆ. ಆದರೆ ಹಿಂದೆ ಸರಿಯಬೇಡ. ದೃಢವಾದ ವಿಶ್ವಾಸದೊಂದಿಗೆ ಸಕಾರಾತ್ಮಕ ಭಾವದಿಂದ ಮುಂದೆ ಸಾಗು. ನಿನ್ನಲ್ಲಿ ಕೆಲವು ವಿಚಾರಗಳಲ್ಲಿರುವ ನಕಾರಾತ್ಮಕ ಭಾವವಾಗಿರಬಹುದು, ಹಾಗೆ ನಿನ್ನ ಸುತ್ತ ಇರುವ ಕೆಲವು ಸಂಬಂಧಗಳಾಗಿರಬಹುದು, ನಿನ್ನನ್ನು ನಕಾರಾತ್ಮಕತೆಯ ಕಡೆಗೆ ತಳ್ಳುತ್ತಿವೆ. ಯಾವುದೇ ಕಾರಣಕ್ಕೂ ಅಂತಹ ವಿಚಾರಗಳ ಕಡೆ ಗಮನ ಕೊಡಬೇಡ. ನೀನು ಸೇರಬೇಕೆಂದಿರುವ ದಡ ನಿನ್ನ ಮುಂದೆಯೇ ಇದೆ. ನಿನ್ನಲ್ಲಿರುವ ಸಣ್ಣ ಪುಟ್ಟ ನಕಾರಾತ್ಮಕ ಭಾವದಿಂದ ನಿನ್ನೆದುರಿಗೇ ಇರುವ, ನಿನ್ನ ಎದುರಿಗೆ ನೀನು ಸೇರಬೇಕೆಂದಿರುವ ದಡವನ್ನು ನೀನು ಗುರುತಿಸಲಾಗುತ್ತಿಲ್ಲ. ಹಾಗಾಗಿ ದೃಢವಾದ ಆತ್ಮವಿಶ್ವಾಸದೊಂದಿಗೆ ನಿನ್ನಲ್ಲಿ ನಂಬಿಕೆ ಇಡು. ನನ್ನ ಗುರು ನನ್ನ ಜೊತೆ ಇದ್ದಾರೆ, ಅವರ ಜೊತೆ ನಾನು ಸುರಕ್ಷಿತವಾಗಿದ್ದೇನೆ ಅನ್ನುವ ಸಮರ್ಪಣಾ ಭಾವದ ಶರಣಾಗತಿಯಿಂದ ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ನೀನು ಸೇರಬೇಕಾಗಿರುವ ಗುರಿ ನಿನಗೆ ಕಾಣಿಸುತ್ತದೆ. ಮಗು, ಯಾವುದಕ್ಕೂ ಹೆದರಬೇಡ. ನನ್ನ ದಿವ್ಯ ಶಕ್ತಿಗಳು ದೂತರಾಗಿ ನಿನ್ನ ಸುತ್ತ ಇದ್ದಾರೆ, ನಿನ್ನ ಜೊತೆ ಸಂವಾದ ಮಾಡುತ್ತಿದ್ದಾರೆ, ಆತ್ಮದ ರೂಪದಲ್ಲಿ, ಆತ್ಮಸಾಕ್ಷಿಯ ರೂಪದಲ್ಲಿ. ಮಗು, ಮುಂದೆ ಇಟ್ಟ ಹೆಜ್ಜೆಯನ್ನ ಯಾವುದೇ ಕಾರಣಕ್ಕೂ ಹಿಂದೆ ಸರಿಸಬೇಡ. ನನಗೆ ತಿಳಿದಿದೆ ಕಂದ, ಯಾರೂ ಎದುರಿಸದ ಕಷ್ಟ, ದುಃಖ, ನಿಂದನೆ, ಅವಮಾನವನ್ನ ನೀನು ಎದುರಿಸಿರುವೆ. ಈಗ ನಿನ್ನ ಜೀವನದಲ್ಲಿ ಒಂದು ಪರಿವರ್ತನೆಯ ಅಧ್ಯಾಯ ತೆರೆದುಕೊಳ್ಳಲಿದೆ. ಇದು ನಿನ್ನ ಹೊಸ ಜೀವನದ ಪವಿತ್ರವಾದ ಪ್ರಾರಂಭವಾಗಿದೆ. ನಂಬಿಕೆ ಇಡು. ನಿನ್ನ ಜೀವನದಲ್ಲಿದ್ದ ಕೆಲವು ಕಷ್ಟಗಳು ನಿನಗೆ ಅನೇಕ ರೀತಿಯ ಪಾಠಗಳನ್ನು ಕಲಿಸಿವೆ, ಹಾಗೆ ಕೆಲವು ಜನರನ್ನ ಪರಿಚಯ ಮಾಡಿಸಿವೆ, ಹಾಗೆ ನಿನ್ನನ್ನು ನೀನು ಅರಿತುಕೊಳ್ಳುವಂತೆ ಮಾಡಿದೆ. ನಿನಗೆ ಬೇಕಾಗಿರುವ ವಿಚಾರಗಳ ಬಗ್ಗೆ, ವಸ್ತುಗಳ ಬಗ್ಗೆ, ವ್ಯಕ್ತಿಗಳ ಬಗ್ಗೆ ಹಂಬಲಿಸಿ ತರಾತುರಿಯಲ್ಲಿ ಹಿಂದೆ ಹೋಗಬೇಕೆನ್ನುವ ಅವಶ್ಯಕತೆ ಇಲ್ಲ ಕಂದ. ನಿನ್ನಲ್ಲಾಗಿರುವ ಈಗಿನ ಪರಿವರ್ತನೆ ಅದಕ್ಕೆ ತಕ್ಕ ಹಾಗೆ ಕರ್ಮದ ಉದ್ದೇಶಗಳೇ ಅವುಗಳನ್ನು ನಿನ್ನ ಬಳಿ ಆಕರ್ಷಣೆ ಮಾಡುತ್ತಿವೆ. ಏಕೆಂದರೆ ನಿನ್ನ ಕರ್ಮಗಳ ಉದ್ದೇಶ ಬದಲಾಗಿದೆ. ನೀನು ಕೇವಲ ಜೀವಿಸುವುದಿಲ್ಲ, ನಿನ್ನ ಭಾವನೆಗಳ ಜೊತೆ ಅರಳುತ್ತೀಯ ಕಂದ. ನಿನ್ನ ಹಿಂದೆ ನನ್ನ ಸ್ವರ್ಗದೂತರು ಸದಾ ಕೆಲಸ ಮಾಡುತ್ತಿದ್ದಾರೆ. ನನ್ನ ಮೇಲೆ ಹಾಗೂ ನಿನ್ನ ಮೇಲೆ, ನಿನ್ನ ಜೀವನದಲ್ಲಾಗುತ್ತಿರುವ ಪರಿವರ್ತನೆಯ ಮೇಲೆ ನೀನು ನಂಬಿಕೆ ಇಡಲೇಬೇಕು. ಆ ನಿನ್ನ ಆಳವಾದ ವಿಶ್ವಾಸವೇ ನಿನ್ನನ್ನು ಅಭೂತಪೂರ್ಣ ಜೀವನಕ್ಕೆ ಕರೆದೊಯ್ಯುತ್ತದೆ. ಆ ಜೀವನದಲ್ಲಿ ನಿನಗೆ ಒಂದು ವಿಶೇಷವಾದ ಗೌರವ, ಆದರ, ಪ್ರೇಮ ಸಿಗುತ್ತದೆ ಕಂದ. ನನ್ನ ಮೇಲೆ ನೀನಿಟ್ಟ ನಂಬಿಕೆ ಎಲ್ಲಿಯವರೆಗೂ ಬಲವಾಗಿರುತ್ತದೋ, ದೃಢವಾಗಿರುತ್ತದೋ, ಸಮರ್ಪಣಾ ಭಾವದ ಶರಣಾಗತಿಯಿಂದ ಕೂಡಿರುತ್ತದೋ ಅಲ್ಲಿಯವರೆಗೂ ನಿನ್ನ ಕುಟುಂಬ, ನೀನು ನನ್ನ ರಕ್ಷಣೆಯಲ್ಲಿ ಸುರಕ್ಷಿತವಾಗಿರುತ್ತೀರಾ. ಕೊಂಚವಾದರೂ ನನ್ನ ಶಕ್ತಿಗಳ ಮೇಲೆ ನೀನು ಸಂದೇಹ ಪಟ್ಟಾಗಲೇ ನಕಾರಾತ್ಮಕ ವಿಚಾರಗಳು ನಿನ್ನನ್ನು ಆವರಿಸಿಬಿಡುತ್ತವೆ ಕಂದ. ಹಾಗಾಗಿ ನಾನು ನಿನಗೆ ಮಾರ್ಗದರ್ಶನ ಮಾಡುತ್ತಿರುವೆ.
ಯಾವುದೇ ಕಾರಣಕ್ಕೂ ನನ್ನಿಂದಗಲಬೇಡ. ಆಗಿರ ನೀನು ಒಂಟಿಯಾಗಿದ್ದಾಗಲೂ ನನ್ನ ಮೇಲೆ ಭರವಸೆ ಬೇಕು. ಏಕೆಂದರೆ ನಾನು ನಿನ್ನನ್ನು ಎಂದಿಗೂ ಒಂಟಿಯಾಗಿ ಬಿಟ್ಟೇ ಇಲ್ಲ. ಪ್ರತಿ ಕ್ಷಣ ನಾನು ನಿನ್ನ ಬಳಿಯೇ ಇದ್ದೆ. ನೀನು ನಿನ್ನ ಹಳೆಯ ಜೀವನದ ದಡದ ಅಂಚಿನಲ್ಲಿ ನಿಂತಿರುವೆ. ನಾನು ನಿನ್ನನ್ನು ಕರೆದೊಯ್ಯುತ್ತಿರುವೆ ನೀನು ಬಯಸುತ್ತಿರುವ ಪ್ರೀತಿ, ವಿಶ್ವಾಸ, ಸಮೃದ್ಧಿಯ ದಡಕ್ಕೆ ಕಂದ. ನಿನಗೆ ಆಸರೆಯಾಗಿ ನಿಂತ ನಿನ್ನ ಸಂಬಂಧಗಳು ದೂರವಾಗಿವೆ ಎಂದು ಹೆದರಬೇಡ. ನೀ ನಿಂತಿರುವ ಪಾದದ ಕೆಳಗಿರುವ ಮಣ್ಣು ಜರುಗುತ್ತಿದೆ, ನಾನು ಕುಸಿದು ಬಿಡುವೆ ಎಂದು ಹೆದರಬೇಡ. ಈ ಸೃಷ್ಟಿ ನನ್ನದಾಗಿದೆ ಎಂದು ಮರೆಯಬೇಡ ಕಂದ. ನಿನ್ನ ಪಾದದಡಿ ಇರುವ ಮಣ್ಣು ಕುಸಿಯಬೇಕೋ ಅದು ದೃಢವಾಗಿ ನಿಲ್ಲಬೇಕೋ ಎನ್ನುವ ನಿರ್ಧಾರ ನಾನು ಮಾಡುತ್ತೇನೆ. ಹಾಗಾಗಿ ಚಿಂತೆ ಮಾಡಬೇಡ, ನನ್ನ ಚಿಂತನೆ ಮಾಡು. ಎಲ್ಲ ದಾರಿಯೂ ನಿನ್ನ ಎದುರಿಗೆ ಇದೆ. ಚಿಂತೆಯಲ್ಲಿ ಅದು ನಿನಗೆ ಕಾಣುತ್ತಿಲ್ಲ ಕಂದ. ಭರವಸೆಯಿಂದ ನೋಡು, ನಿನ್ನ ದಾರಿ ನಿನ್ನ ಎದುರಿಗೆ ಇದೆ. ನಿನ್ನ ಗುರಿ ತಲುಪುವ ದಾರಿ ಅದೇ ಆಗಿದೆ. ವಿಶ್ವಾಸದಿಂದ ನನ್ನ ಮೇಲೆ ನಂಬಿಕೆ ಇಟ್ಟು ಮುಂದೆ ಸಾಗು. ನೀನಂದುಕೊಂಡ ಕೆಲಸವಾಗುತ್ತದೆ. ನಿನ್ನ ಕಷ್ಟ, ನಿನ್ನ ದುಃಖ, ನಿನ್ನ ಸಮರ್ಪಣಾ ಭಾವ, ನಿನ್ನ ಹೋರಾಟ ದುರ್ಬಲತೆಯೇ ಅಲ್ಲವೇ ಅಲ್ಲ. ಅದೇ ನಿನ್ನ ಶಕ್ತಿಯಾಗಿದೆ. ಅದೇ ನಿನ್ನ ವಿವೇಕವಾಗಿ, ಬುದ್ಧಿಯಾಗಿ ನೀನು ಸೇರಬೇಕೆಂದಿರುವ ದಡವನ್ನು ಸೇರಿಸುತ್ತದೆ. ಜೀವನದಲ್ಲಿ ನೀನು ಪಡೆದುಕೊಳ್ಳಬೇಕೆಂದಿರುವ ವಿಚಾರಗಳಲ್ಲಿ ಗೆಲುವು ಖಂಡಿತ ನಿನ್ನದೇ ಆಗಿದೆ. ನಿನ್ನ ವಿನಮ್ರ ಗುಣ ಹಾಗೂ ನಿನ್ನಲ್ಲಿರುವ ತಾಳ್ಮೆ, ಸಂಯಮ ನಿನ್ನನ್ನೆಂದಿಗೂ ಕೆಳಗಿಳಿಸುತ್ತಿಲ್ಲ ಕಂದ, ಮೇಲೆತ್ತುತ್ತಿವೆ ನಿನ್ನ ಒಳ್ಳೆಯ ಉದ್ದೇಶಗಳು. ನಿನ್ನ ಸಂವೇದನಶೀಲತೆ, ತಾಳ್ಮೆ, ಕ್ಷಮಾಗುಣ ನಿನ್ನ ದುರ್ಬಲತೆ ಅಲ್ಲವೇ ಅಲ್ಲ. ಅದು ನಿನ್ನ ಆತ್ಮದ ಪ್ರವಾಹವಾಗಿದೆ. ಆ ಪ್ರವಾಹ ನನ್ನ ಕಡೆ ಹರಿಯುತ್ತಿದೆ. ಹಾಗಾಗಿ ನಾನು ಪ್ರಸನ್ನಗೊಂಡು ನಿನ್ನನ್ನು ನನ್ನ ಕಡೆ ಆಕರ್ಷಣೆ ಮಾಡಿಕೊಂಡಿರುವೆ. ನಿನ್ನ ವಿಚಾರದಲ್ಲಿ ನಾನು ಪರಿವರ್ತನೆಯನ್ನು ತರುತ್ತಿದ್ದೇನೆ ಕಂದ. ಎಲ್ಲವೂ ಶುಭವಾಗುತ್ತದೆ. ನೀನು ಯಾವ ಕೆಲಸದಲ್ಲಿ ಉನ್ನತಿ ಬೇಕೆಂದು ನನ್ನಲ್ಲಿ ಪ್ರಾರ್ಥನೆ ಮಾಡಿರುವೆಯೋ ಆ ಕೆಲಸದಲ್ಲಿ ಖಂಡಿತವಾಗಿಯೂ ನಿನಗೆ ಉನ್ನತಿಯಾಗುತ್ತದೆ. ನಿನ್ನ ಮಕ್ಕಳ ವಿಚಾರದಲ್ಲಿ ನೀನು ಕಂಡ ಕನಸು ನನಸಾಗುತ್ತದೆ. ನಿನ್ನ ಪ್ರಾರ್ಥನೆಯನ್ನು ನಾನು ಸ್ವೀಕರಿಸಿದ್ದೇನೆ ಮಗು. ನಿನ್ನ ಆತ್ಮಸಾಕ್ಷಿಯ ಪಿಸು ಮಾತನ್ನ ನೀನು ಕೇಳುತ್ತಾ ಮುಂದೆ ಸಾಗು. ಆ ಮಾತುಗಳೇ ನಿನ್ನನ್ನು ಬಲವಾಗಿಸುತ್ತವೆ, ಹಾಗೆ ಮುಂದಿನ ದಾರಿ ತೋರಿಸುತ್ತವೆ. ನಿನ್ನ ಶತ್ರುಗಳು, ನಿನ್ನವರು, ನಿನ್ನ ನಕಾರಾತ್ಮಕ ವಿಚಾರಗಳು ನಿನ್ನನ್ನು ಭ್ರಮೆಗೊಳಿಸಲು ಪ್ರಯತ್ನಿಸುತ್ತಲೇ ಇರುತ್ತವೆ. ನಾನು ಘೋಷಣೆ ಮಾಡಿರುವೆ, ನಿನ್ನ ಜೀವನದಲ್ಲಿ, ನಿನ್ನ ವಿಚಾರದಲ್ಲಿ ಯಾರ ಪ್ರಯೋಗವೂ ಸಫಲವಾಗುವುದಿಲ್ಲ. ನನ್ನ ಆದೇಶದ ಮೇರೆಗೆ ನಿನ್ನ ಸುತ್ತ ದಿವ್ಯಶಕ್ತಿಯ ಸಕಾರಾತ್ಮಕ ಊರ್ಜೆಗಳ ದೂತರು ನಿನ್ನ ರಕ್ಷಣೆಗಾಗಿ ನಿನ್ನ ಸುತ್ತ ನಿರ್ಮಿತವಾಗಿದ್ದಾರೆ ಎಂಬುದನ್ನು ಎಂದಿಗೂ ಮರೆಯಬೇಡ. ಇದು ನಿನ್ನ ಅಂತ್ಯವಲ್ಲ, ಇದು ಒಂದು ದಿವ್ಯ ಪರಿವರ್ತನೆಯಾಗಿದೆ ಕಂದ. ನಂಬಿಕೆ ಇಟ್ಟು ಮುಂದೆ ಸಾಗು. ನಿನ್ನ ಜೀವನದಲ್ಲಿ ಕೆಲವು ಏರಿಳಿತಗಳನ್ನು ಕಾಣುತ್ತಿರುವೆ ಕಂದ. ನನ್ನಲ್ಲಿ ದೃಢವಾದ ವಿಶ್ವಾಸವಿಟ್ಟು ಮುಂದೆ ಸಾಗುವ ತೀರ್ಮಾನ ತೆಗೆದುಕೊಂಡ ಮರುಕ್ಷಣವೇ ನಿನ್ನ ಜೀವನದಲ್ಲಿರುವ ಏರಿಳಿತಗಳು ಸಮಾನ ಸ್ಥಿತಿಗೆ ಬರುತ್ತವೆ. ಇದು ನನ್ನ ಭರವಸೆಯಾಗಿದೆ. ನಿನ್ನ ಜೀವನದಲ್ಲಿ ನೀನು ಕೆಲವು ಹೊಂದಾಣಿಕೆಯೊಂದಿಗೆ ಬದುಕಲು ನಿರ್ಧಾರ ತೆಗೆದುಕೊಂಡಿರುವೆ. ನಿರ್ಧಾರದ ಜೊತೆ ನಾನಿರುವೆ ಕಂದ. ನೀನು ಯಾವುದರ ಬಗ್ಗೆ ಯೋಚಿಸುತ್ತಿರುವೆಯೋ, ಚಿಂತಿಸುತ್ತಿರುವೆಯೋ, ಪ್ರಾರ್ಥಿಸುತ್ತಿರುವೆಯೋ ಅದು ನಡೆಯುತ್ತದೆ. ನಿನ್ನ ಮಾನಸಿಕ ಖಿನ್ನತೆಯ ಕಾಯಿಲೆಯನ್ನು ನಾನು ದೂರ ಮಾಡುತ್ತೇನೆ. ನನ್ನ ಬಳಿಗೆ ಬಾ ಕಂದ. ನನ್ನ ಉದಿಯ ಧಾರಣೆ, ನನ್ನ ಉದಿಯ ಸೇವನೆ, ಸಚ್ಚರಿತ್ರೆಯ ಪಾರಾಯಣ ನಿನ್ನ ಎಲ್ಲ ಮಾನಸಿಕ ಒತ್ತಡ, ಖಿನ್ನತೆಯನ್ನು ದೂರ ಮಾಡುತ್ತದೆ. ನಿನಗೆ ಮಾನಸಿಕ ಸದೃಢತೆಯನ್ನು ತಂದುಕೊಡುತ್ತದೆ ಕಂದ.
ನಿನ್ನ ಹಿಂದೆ ಆಡಿಕೊಳ್ಳುವ ಜನರ ಮಾತಿಗೆ ಬೆಲೆ ಕೊಟ್ಟು ನಿನ್ನ ಯೋಗ್ಯತೆಯನ್ನು ನೀನೇ ತುಲನೆ ಮಾಡಿಕೊಳ್ಳಬೇಡ. ನೀನು ಯಾವ ಕೆಲಸದಲ್ಲಿ ಮುಂದುವರಿಯಬೇಕು ಅಂದುಕೊಂಡಿರುವೆಯೋ, ಯಾವ ಕೆಲಸವನ್ನು ಪ್ರೀತಿಸುತ್ತೀಯೋ ಆ ಕೆಲಸ ನಿನ್ನದಾಗುತ್ತದೆ. ಕೆಲವು ವಿಚಾರಗಳಲ್ಲಿ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಮರ್ಥತೆ ಬೇಕು ಕಂದ ನಿನಗೆ. ನಿರ್ಧಾರ ತೆಗೆದುಕೊಳ್ಳುವಲ್ಲಿ ಗೊಂದಲವಾದರೆ ಆ ವಿಚಾರಗಳನ್ನು ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡಿ ಮುಂದೆ ಸಾಗು. ಅದಕ್ಕನುಗುಣವಾಗಿ ಬದಲಾವಣೆ ನಿನಗೆ ಸಿಗುತ್ತದೆ. ನಿನ್ನ ಕಣ್ಣೀರಿಗೆ, ನೋವಿಗೆ ಕಾರಣರಾದವರ ಮುಂದೆ ನಗು ನಿನ್ನ ಜೀವನ ಅರಳುವಂತೆ ಮಾಡುತ್ತೇನೆ. ದಿನನಿತ್ಯದ ನಿನ್ನ ಕರ್ಮದ ಮೇಲೆ ನಂಬಿಕೆ ಇಡು. ಜೀವನದ ಕೆಟ್ಟ ಅಧ್ಯಾಯಗಳು ಮುಕ್ತಾಯವಾಗಿವೆ ಕಂದ. ಹೊಸ ಅಧ್ಯಾಯ ಶುರುವಾಗಿದೆ. ಅಧ್ಯಾಯದಲ್ಲಿ ನಿನ್ನ ಕರ್ಮಗಳ ವಿವರಣೆ ಶುರುವಾಗಿದೆ. ಆ ಕರ್ಮಗಳ ಉದ್ದೇಶ ನಿನ್ನನ್ನು ಒಂದು ಅದ್ಭುತವಾದ ರೋಚಕ ದಡವನ್ನು ಸೇರಿಸುತ್ತದೆ. ಹಿಂದಿನ ಜೀವನದಲ್ಲಿ, ದಿನಗಳಲ್ಲಿ ನಿನ್ನಲ್ಲಿದ್ದ ಖಿನ್ನತೆ, ಒತ್ತಡ, ಸಮಸ್ಯೆಗಳು, ನಕಾರಾತ್ಮಕ ಜನರು ಎಲ್ಲರೂ ದೂರವಾಗುತ್ತಾರೆ. ಈ ಹೊಸ ಅಧ್ಯಾಯದಲ್ಲಿ ನಿನ್ನ ಕರ್ಮಗಳಿಗನುಸಾರವಾಗಿ ವಿಶೇಷವಾದ ಸಹಾಯಗಳು, ವಿಶೇಷವಾದ ವ್ಯಕ್ತಿಗಳು ನಿನ್ನ ಬಳಿ ಬರುತ್ತಾರೆ. ಎಲ್ಲವೂ ನನ್ನ ಯೋಜನೆಯ ಪ್ರಕಾರವೇ ನಡೆಯುತ್ತಿದೆ. ಏಕೆಂದರೆ ನೀನು ನನ್ನಲ್ಲಿ ದೃಢವಾದ ನಂಬಿಕೆ ಇಟ್ಟು ಶರಣಾಗಿದ್ದೀಯ. ಅದರ ಪ್ರತಿಯಾಗಿ ನಾನು ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು, ಒಳ್ಳೆಯದನ್ನು ತುಂಬಿಸುತ್ತಿರುವೆ. ನಂಬಿಕೆ ಇಡು. ದಿನನಿತ್ಯ ನೀವು ಯಾವ ಜನರೊಂದಿಗೆ ಬೆರೆತು ವ್ಯವಹರಿಸುತ್ತಿದ್ದೀರಾ ಅನ್ನುವ ವಿಚಾರದ ಮೇಲೆ ದೃಢವಾದ ಒಂದು ನಿರ್ಣಯವಿರಬೇಕು. ಆಗಲೇ ಅಲ್ಲಿರುವ ವಾಸ್ತವ ಸ್ಥಿತಿಗಳನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ. ಮುಂದೆ ಬರುವ ಸಮಸ್ಯೆಗಳನ್ನು ಹಿಂದೆ ತಡೆ ಹಿಡಿದು ನಿಲ್ಲಿಸುವ ಸಕ್ಷಮತೆ ನಿಮ್ಮಲ್ಲಿದೆ ಕಂದ. ಜೀವನದಲ್ಲಿರುವ ಪ್ರತಿ ನೋವು, ದುಃಖ, ಸಂತೋಷ, ಜೀವನದ ತಿರುವು ಎಲ್ಲವೂ ಕೂಡ ಒಂದು ಆಳವಾದ ಯೋಜನೆಯ ಭಾಗವೇ ಆಗಿತ್ತು. ನಿನ್ನ ಪರಿವರ್ತನೆಯ ಅಗತ್ಯವಿತ್ತು ಕಂದ. ಹಾಗಾಗಿ ಸಮಯ, ಕರ್ಮ ನಿನ್ನನ್ನು ಆಯ್ಕೆ ಮಾಡಿಕೊಂಡಿದೆ. ನಿನ್ನ ಜೀವನ ಉತ್ತಮಗೊಳಿಸಲು ನಾನಾಗಲೇ ನಿನ್ನನ್ನು ಆಯ್ಕೆ ಮಾಡಿಕೊಂಡಿದ್ದಾಗಿದೆ. ಖಂಡಿತವಾಗಿಯೂ ನೀನು ಬಯಸಿದ್ದು ನಿನಗೆ ಸಿಗುತ್ತದೆ. ನಂಬಿಕೆ ಇಡು. ನಿನ್ನ ವಿಚಾರಗಳಲ್ಲಿದ್ದ ಕೆಲವು ಅನುಮಾನಗಳು ಪರಿಹಾರವಾಗುತ್ತವೆ. ಮಾನಸಿಕ ಹಾಗೂ ಆರ್ಥಿಕ ಸದೃಢತೆಯ ಬಾಗಿಲು ತೆರೆಯುತ್ತದೆ ಕಂದ. ಒಂದು ಪ್ರಾರ್ಥನೆಗೆ ಫಲ ಸಿಗಬೇಕಾದರೆ ಅದನ್ನು ಪಡೆಯುವ ಮುನ್ನ ಅದರ ಮೇಲೆ ದೃಢವಾದ ನಂಬಿಕೆ ಇರಬೇಕು. ಚಿಂತಿಸಬೇಡ, ನಿನ್ನ ನಂಬಿಕೆಯನ್ನು ಬಲಗೊಳಿಸುತ್ತಿರುವೆ. ನನ್ನ ಮಾರ್ಗದರ್ಶನ ನಿರಂತರವಾಗಿ ಪ್ರತಿ ಕ್ಷಣವೂ ನಿನ್ನ ಬಳಿಯೇ ಇರುತ್ತದೆ ರಕ್ಷಣೆಯಾಗಿ. ಯಾವುದಕ್ಕೂ ಹೆದರಬೇಡ. ನನ್ನ ಚಿಂತನೆ ಮಾಡು, ಎಲ್ಲವೂ ಸರಿಯಾಗುತ್ತದೆ. ನನ್ನ ಸಚ್ಚರಿತ್ರೆಯ ಪಾರಾಯಣವೇ, ನನ್ನ ಲೀಲೆಯ ಗುಣಗಾನವೇ ನಿನ್ನನ್ನು ಅನವರತ ರಕ್ಷಿಸುತ್ತದೆ, ಮಾರ್ಗದರ್ಶನ ಮಾಡುತ್ತದೆ, ಹಾಗೆ ನಿನಗೆ ಬೇಕಾದೆಲ್ಲವನ್ನ ನೀಡುತ್ತದೆ ಕಂದ. ಇದು ನನ್ನ ಭರವಸೆಯಾಗಿದೆ. ನಿನ್ನ ಜೀವನ ನನ್ನ ಕೈಗಳಲ್ಲಿ ಸುರಕ್ಷಿತವಾಗಿದೆ ಎಂಬುದನ್ನು ನೆನಪು ಮಾಡಿಕೊಳ್ಳುತ್ತಾ ಈಗ ಹೇಳು: ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ Sai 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.